ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಟೈಮ್ ಇವಾಗ 4 ಗಂಟೆಗೆ ರೀ. ಈಗ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಈಗ ನೋಡ್ರಿ, ನಾವು ಸಮೃದ್ಧಿದ ಇಂಜೆಕ್ಷನ್ ಇವತ್ತಿಗೆ ಮುಗೀತ್ರಿ. ಅದಕ್ಕೆ ಈಗ ತೆಗೆಸ್ಕೊಂಬರಕ್ಕೆ ಹೊಂಟೀವಿ ರೀ. ಈಗ ಕಲ್ಬುರ್ಗಿ ಹೋಗ್ಬೇಕು ಏನು ಹಂಗ್ರಿ ಹೋಗ್ಬೇಕು ಗೊತ್ತಿಲ್ಲ ರೀ. ಯಾಕಂದ್ರೆ ಒಂದು ಕಡೆಗೆ ಹೋಗಿ ಈಗ ತೆಕೊಂಬರ್ತೀವಿ ರೀ. ಇದು ನೋಡ್ರಿ ನಿನ್ನೆ ವಿಡಿಯೋ ರೀ. ನಿನ್ನೆ ನಾವು ಸಮೃದ್ಧಿಗೆ ಇಂಜೆಕ್ಷನ್ ತೆಗೆಸ್ಕೊಂಬಂದೇವ್ರಿ. ಅಂದ್ರೆ ಅದು ಕೈ ಒಳಗೆ ಇಂಜೆಕ್ಷನ್ ಅದಲ್ರಿ, ಅದ ಇಂಜೆಕ್ಷನ್ನ ತೆಗೆಸ್ಕೊಂಬರ್ಲಾಕ ಬಂದೀವಿ ರೀ ದವಾಖಾನಿಗೆ. 3 ದಿನ ಆದಮೇಲೆ ತೋರಿಸ್ಕೊಂಡ ಇಂಜೆಕ್ಷನ್ ತಗೊಂಬರ ಅಂತ ಹೇಳ್ರಿ. ಅದಕ್ಕೆ ಈಗ ದವಾಖಾನಿಗೆ ಬಂದೀವಿ ನೋಡ್ರಿ. ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಮ್ಮ ಸಮೃದ್ಧಿನ ಆಗ್ಲಿಕತ್ತಾಳ ನೋಡ್ರಿ ಇಲ್ಲಿ ಕೂತಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಮಾತು ಹೇಳಕತ್ತಾಳ ನೋಡ್ರಿ ಈಗ ನಮ್ಮ ಸಮೃದ್ಧಿ ಅಂತ. ಆರಾಮಿದ್ದಿಲ್ಲ ಸಮ? ಆರಾಮಿದ್ದೀವ ಸಮೃದ್ಧಿ? ಕೂತಾಳ್ರಿ ಈಗ ಆಕಿನು. ಸಮು ಒಬ್ಬ ಇಲ್ರಿ ಇವತ್ತ. ಸಮು ಸಾಲಿ ಹೋಗೇನಿ ಇವತ್ತ. ಸಾಲಿ ಬಿಟ್ಟ ಒಂದು ತಿಂಗಳೇ ಆಯ್ತು ರೀ ಸಾಲಿ ಹೋಲಾರ್ದ. ಯಾಕಂದ್ರೆ ಇಷ್ಟು ದಿನ ಆರಾಮಿರ್ಲಾರ್ದ ಸಾಲಿಗೆ ಕಳ್ಸಿರ್ಲಿಲ್ಲಲ್ರಿ. ಇವತ್ತು ಸಾಲಿ ಕೊಟ್ಟು ಕಳ್ಸೀನಿ ರೀ. ಇವತ್ತು ಸೋಮವಾರದ ಹೋಲಿ ಅಂಥೇಳಿ ಸಾಲಿ ಕೊಟ್ಟು ಕಳ್ಸೀನಿ ರೀ, ಹೋಗ್ಯಾನ. ಇಷ್ಟು ದಿನ ಮನ್ಯಾಗಿದ್ನಲ್ರಿ, ಅವ್ನ ಕಡೆಗೆ ಚಿಂತೆ ಆಗ್ಬಿಟ್ಟದ ನಮ್ಗಂತ್ರಿ ಎಲ್ಲರಿಗೂ. ಇನ್ನೊಂದು 2 ಗಂಟೆ ಬರ್ಬೋದು. ಈಗ ಟೈಮ್ 3 ಗಂಟೆಗೆ ಅದ್ರಿ. 5 ಗಂಟೆ ತನಕ ಬರ್ತಾನೆ ರೀ. ಇಲ್ಲವ ಅಣ್ಣ ಎಲ್ಲಿದ್ದೇನ? ಸಮು ಇಲ್ಲೇನ? ಇಲ್ಲೇನ? ಸಮು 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 ಅನು ಅಣ್ಣ ಅನು ಅಣ್ಣ ಸಮು ಅಣ್ಣ ಆಟ ಆಡ್ಲಿಕ್ಕೆ ನೋಡ್ರಿ. ಈಗ ನಮ್ಮ ಸಮೃದ್ಧಿ ಬ್ಯಾಗ್ ತೊಗೊಬಾರ್ದು ಬಾ. ಅದು ಇದು ತಗೋ ಪೆನ್ನಿಂದ, ಪೆನ್ ತಗೋ. ಹ್ಞೂ ಪೆನ್ ತಗೋ. ಬರಿತೇನೆ ನೀವಿ. ಈಗ ಸಮು ಸಾಲಿ ಹೋಗ್ಯಾನಲ್ರಿ. ಅದಕ್ಕೆ ಬರತಕ ಒಂದಿಷ್ಟ ಏನಾರು ರೆಸಿಪಿ ಮಾಡಿಡ್ಬೇಕು ಅವನಿಗೆ ಅಂತ ಅನ್ಕೊಂಡೇನಿ ರೀ. ಅದಕ್ಕೆ ನೋಡ್ತೀನಿ ರೀ ಈಗ ಏನು ಮಾಡೋದಂತ ಹೇಳಿ ನೋಡಮಂತ್ರಿ. ಒಂದು ಮಸ್ತ್ನಾಗಿರುವಂಥ ಒಂದು ಹೆಲ್ದಿ ರೆಸಿಪಿ, ಆರೋಗ್ಯಕರವಾದ ರೆಸಿಪಿ ಮಾಡ್ತೀನಿ ರೀ ಇವತ್ತು. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಭಾಳ ಅಂದ್ರೆ ಭಾಳ ಮಸ್ತ್ನಾಗಿರ್ತದೆ, ಆರೋಗ್ಯಕ್ಕೂ ಚಲೋ, ಮಕ್ಳಿಗೆ ಯಾವ ರೀತಿ ಮಾಡಿಕೊಟ್ರು ಚಲೋ ಅಲ್ರಿ. ಅದಕ್ಕೆ ಅದು ಏನು ಮಾಡೋದು ಅಂತ ಹೇಳಿ ನೋಡಮ್ರಿ. ಈಗ ನಮ್ಮ ಸಮೃದ್ಧಿನೂ ಕೂತಾಳ ನೋಡ್ರಿ ಈಗ ಫುಲ್ ರೆಡಿಯಾಗಿ. ಅವ್ರ ಅಣ್ಣ ಬರೋದ ಹರಿಕೈಲಿಗೆ ತಾಡ್ರಿ ಆಕಿ ಬಿ ಸಮೂ ಅಂದ್ರೆ ಆಯ್ತು ಹೊರಗೆ ನೋಡ್ತಾಳ್ರಿ ತಿರುಗಿ. ಇಲ್ಲವ? ಹ್ಞೂ ಸಮೃದ್ಧಿ ಹಾಯ್ ಮಾ, ಹಾಯ್ ಬಂಗಾರಿ, ಹಾಯ್ ಹಾಯ್ ಮಾಡು, ಹಾಯ್ ಮಾಡು. ನೋಡ್ರಿ ಇಲ್ಲಿ ಕೂತಾಳ. ಇವ ಮನ್ ದವಾಖಾನೆಗೆ ಇರ್ಬೇಕಾದ್ರೆ ಯಾಕಂದ್ರೆ ಇಂಜೆಕ್ಷನ್ ಇದ್ವಲ್ರಿ, ಅದಕ್ಕೆ ಅವ್ರ ಪಪ್ಪ ಅಂತಂದ್ರೆ ಅಂಗಿಗಳು ಅಂತಂದ್ರೆ ಕಳಿಲಕ್ಕೆ ಬರಂಗಿಲ್ಲ ಏನಿಲ್ಲ ಅಂಥೇಳಿ ಇವು ಕಟ್ಟಾವ್ ತೊಗೊಂಬಂದಾರ್ರಿ ಅಂಗಿಗಳು ಆಕಿಗೆ. ಮತ್ತು ದಿನ ದಿನ ಬಟ್ಟೆ ಚೇಂಜ್ ಮಾಡ್ಲಕ್ಕೆ ಬರಲ್ಲಲ್ರಿ ಅವು ಅಂಗಿ ಇದ್ರೆ ಇಂಜೆಕ್ಷನ್ ಇರ್ತದಲ್ರಿ. ಅದಕ್ಕೆ ಇವು ಕಟ್ಟಾವಾದ್ರೆ ಸಲೀಸಾಗಿ ಕಳಿಲಿಕ್ಕೆ ಬರ್ತಂತೇಳಿ ತೊಗೊಂಬಂದ್ರೆ ಮತ್ತು ಬ್ಯಾಸ್ಗೆ ಅದಂತ ಹೇಳಿ ಈಗ ಇವೇ ಹಾಕೀನಿ ರೀ. ಹಾಯ್ ಮಾಡಮ್ಮ, ಹಾಯ್ ಮಾ, ಹಾಯ್ ಮಾಡು ನೀ, ಹಾಯ್ ನೀ ಹಾಯ್ ಮಾಡು, ನೀ ಹಾಯ್ ಮಾಡು. ಕಿಲ್ಲಡ್ಗ ಸಮೃದ್ಧಿ, ಕಿಲ್ ನೋಡ್ಗೆ, ಕಿಲ್ ನೋಡ್ಗೆ, ಕಿಲ್ ನೋಡ್ಗೆ ಅಕ್ಕಿ ಗಾಡಿ ಬಿಡ ಹೋಗುವ. ಹಾಯ್ ಈಗ ನೋಡ್ರಿ, ನಾನಿಲ್ಲಿ ಸಾಬುದಾಣಿ ಕ್ಯಾರೆಟ್ ಪಾಯಸ ಮಾಡ್ಲಕತ್ತೀನಿ ರೀ. ಅಂದ್ರೆ ಸಾಬುದಾಣಿ ಕ್ಯಾರೆಟ್ ಹಲ್ವಾ ಮಾಡ್ಲತ್ತೀನಿ ರೀ. ಅದಕ್ಕೆ ನೋಡ್ರಿ, ನಾನಿಲ್ಲಿ ಈ ರೀತಿ ದಪ್ಪ ಸಾಬುದಾಣಿ ರೀ. ನೋಡ್ರಿ, ಇಲ್ಲಿ ಕಾಣಿಸ್ತಿರ್ಬೋದು ಎಷ್ಟು ದಪ್ಪವ ಅಂತೇಳಿ. ನೀವು ಬೇಕಂದ್ರೆ ದಪ್ಪನೂ ಭೀ ತೊಗೋಬೋದು ರೀ, ಸಣ್ಣನೂ ಭೀ ತೊಗೋಬೋದು ರೀ. ನಾನಿಲ್ಲಿ ದಪ್ಪನ ಸಾಬುದಾಣಿ ಏನು ಮಾಡೀನಿ ರೀ, ಇಲ್ಲಿ ನೆನೆಸಿಟ್ಟಿನಿ ರೀ. ಈಗ ಅಂದರೆ ಇವ ಒಂದು 2-3 ಗಂಟೆ ನೆನೆ ಇಡ್ಬೇಕು ರೀ. ಮೊದ್ಲು ನಾವು ಮಾಡೋಕ್ಕಿಂತ ಮೊದ್ಲು 2-3 ಗಂಟೆ ನೆನೆ ಇಡ್ಬೇಕು ರೀ. ನಾನಿಲ್ಲಿ ನೆನೆಸಿಟ್ಟಿನಿ ರೀ ಸಾಬುದಾಣಿ ಅಂತ. ನೋಡ್ರಿ, ಇಲ್ಲಿ ಎಷ್ಟು ನೆಂದವ ಅಂತ ತೋರಿಸ್ತೀನಿ ಇವಾಗ. ನೋಡಿರಿ, ಪೂರ್ತಿ ನೆಂದವ್ರಿ ಇವ. ಈ ರೀತಿ ನೆಂದ್ರೆ ಮಾಡ್ಲಕ್ಕ ತಡ ಆಗಂಗಿಲ್ಲ ರೀ. ಒಂದು 10 ನಿಮಿಷದಾಗ ಈ ರೀತಿ ಸಾಬುದಾಣಿ ಕ್ಯಾರೆಟ್ ಪಾಯಸನ ರೆಡಿ ಮಾಡ್ಕೋಬೋದು ರೀ. ಈಗ ಸಾಬುದಾಣಿ ಕ್ಯಾರೆಟ್ ಪಾಯಸನ ಯಾವ ರೀತಿ ಮಾಡೋದು ಅಂತೇಳಿ ಸುಲಭವಾಗಿ 10 ನಿಮಿಷದೊಳಗೆ ತೋರಿಸ್ಕೊಡ್ತೀನಿ ರೀ. ಯಾವುದೇ ಫುಡ್ ಕಲರ್ ಅದು ಏನು ಯೂಸ್ ಮಾಡಾರ್ದ ಸೂಪರಾಗಿರುವಂಥ ಸಾಬುದಾಣ ಕ್ಯಾರೆಟ್ ಪಾಯಸ ಮಾಡೋದು ಯಾವ ರೀತಿ ಅಂತೇಳಿ ನೋಡೋಮಂತ ಬರ್ರಿ. ಈಗ ಇವ ಚಂದತ್ನಾಗ ನೆಂದವ್ರಿ. ಇವ ನೀರು ತೆಗೆದ ಸಪ್ರೇಟಾಗಿ ನೀರು ತೆಗೆದ್ಬಿಟ್ಟು ತೊಗೋತೀನಿ ರೀ ಸಾಬುದಾಣಿ. ಈಗ ನೋಡ್ರಿ, ಇಲ್ಲೇ ನಾನು ಕ್ಯಾರೆಟ್ ರೀ ಇವ ಒಂದು 3-4 ಕ್ಯಾರೆಟ ಅಂದ್ರೆ ಗಜ್ರಿ ರೀ, 3-4 ಗೆಜ್ರಿ ಏನದಲ್ರಿ ತೊಳೆದು ಬಿಟ್ಟ ಈ ರೀತಿ ಸಣ್ಣದ್ನಾಗಿಲ್ರಿ ಈ ರೀತಿ ತರಿ ತರಿಯಾಗಿ ಹೆರ್ಚಿಬಿಟ್ಟ ತೊಗೊಂಡಿನಿ ರೀ ನಾವು. ನೋಡ್ರಿ, ಹಿಂಗೆ ಹೆರ್ಚಿ ತೊಗೊಂಡಿನಿ ರೀ ಇದು ಕ್ಯಾರೆಟ. ಇವ ಒಂದು 3ರಿಂದ 4 ಕ್ಯಾರೆಟ್ ರೀ ಇವ, ಅಂದ್ರೆ ಸಣ್ಣ ಸಣ್ಣ ಇದ್ದವು ರೀ. ಅದಕ್ಕೆ 3-4 ತೊಗೊಂಡಿನಿ ರೀ ನಾನು. ದೊಡ್ಡ ಕ್ಯಾರೆಟ್ ಇದ್ರೆ 2 ಕ್ಯಾರೆಟ್ನೂ ಸಾಕ್ರಿ. ಮತ್ತು ನೀವು ಜಾಸ್ತಿ ವಿಧಾನದೊಳಗೆ ಮಾಡತ್ರ ಮತ್ತು ಜಾಸ್ತಿ ಕ್ಯಾರೆಟ್ನೂ ತೊಗೋಬೋದು ರೀ. ನಾನು ಇದಕ್ಕೆ ಎಣ್ಣೆ ಹಾಕೊಲತ್ತೀನಿ ರೀ. ನೀವು ಬೇಕಂದ್ರೆ ತುಪ್ಪನೂ ಹಾಕೋಬೋದು ರೀ. ನಾನು ಎಣ್ಣೆ ಹಾಕ್ಲತ್ತೀನಿ ರೀ. ಒಂದು ಚಮಚ ಆಗೋಷ್ಟ ಎಣ್ಣೆ ಹಾಕ್ಕೊಂಡಿನಿ ರೀ, ಜಾಸ್ತಿ ಏನಿಲ್ಲ. ನೀವು ತುಪ್ಪ ಇಷ್ಟಪಡೋರ ತುಪ್ಪನೂ ಹಾಕೋಬೋದು ರೀ. ನಾನು ಜಾಸ್ತಿ ನಾನು ಎಣ್ಣೆ ಒಳಗನ ಮಾಡ್ತೀನಿ ರೀ ನಾನು. ಹಾಗಾಗಿ ಈಗ ಎಣ್ಣೆ ಬಿಸಿ ಎಲ್ಲ ಇಟ್ಟೀನಿ ರೀ. ಈಗ ಎಣ್ಣೆ ಅಂತ ಬಿಸಿಗೆ ಇಟ್ಟಿವಲ್ರಿ, ಇದು ಹೆರ್ಚಿಟ್ಟಿದ್ದ ಕ್ಯಾರೆಟ್ ಅದಲ್ರಿ, ಎಣ್ಣೆ ಒಳಗೆ ಹಾಕೊಳಂಬ್ರಿ. ಹೊರಗೆ ಮಾಡ್ಬೇಕಂತ ಅನ್ಕೊಂಡಿದ್ರಿ. ಈಗ ಗಾಳಿ ಅಂತೂ ಭಾಳ ಅಂದ್ರೆ ಭಾಳ ಗಾಳಿ ರೀ. ಯಾಕಂದ್ರೆ ಈಗ ಬ್ಯಾಸ್ಗಿ ಚಾಲು ಐತಲ್ರಿ, ಈಗ ಬರೀ ಗಾಳಿನೇ ಗಾಳಿ ರೀ ನಂಬಲ್ಯಾಕಂತಂದ್ರೆ. ಹಾಗಾಗಿ ಮತ್ತು ನಾನು ಗ್ಯಾಸಿನ ಮ್ಯಾಗ ಮಾಡ್ಲಕತ್ತೀನಿ. ನಾವು ಮೊನ್ನೆ ದವಾಖಾನ್ಯಾಗ ಇದ್ದೇವಲ್ರಿ, ಅವಾಗ ಗ್ಯಾಸ್ ತುಂಬ್ಕೊಂಬಂದಾರಿ ಯಜಮಾನ್ರು. ಒಂದು ತಿಂಗಳ ತನಕ ಗ್ಯಾಸ್ ತುಂಬ್ಕೊಂಬಂದಿರ್ಲಿಲ್ಲ ರೀ, ಖಾಲಿ ಆಗಿದ್ದು. ಮತ್ತು ಮನ್ಯಾಗ ಸಂಬು ಬೇರೆ ಮನ್ಯಾಗ ಇದ್ದ, ಅವಾಗೂ ಆ ಕಡೆ ಈ ಕಡೆ ಕಟ್ಟಿ ಅವಕ್ಕೆ ಹೈರಾಣ ಆತು ಅಂತೇಳಿ ಗ್ಯಾಸ್ ತುಂಬ್ಕೊಂಬಂದಾರ್ರಿ. ಈ ಕ್ಯಾರೆಟ ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ನಾವು ಈ ರೀತಿ ಹುರ್ಕೋಬೇಕ್ರಿ. ಗ್ಯಾಸ್ ಫ್ಲೇಮ ಮೀಡಿಯಮ್ನಾಗ ಇಟ್ಟ ಹುರ್ಕೊಳ್ಳಂಬ್ರಿ. ಇದು ನೋಡ್ರಿ, ಗ್ಯಾಸ ಮೀಡಿಯಮ್ ಮಾಡೀನಿ ನಾನು. ಈ ರೀತಿ ಒಂದು ಸ್ವಲ್ಪ ಕೈ ಬೀಳಾರ್ದಂಗೆ, ಅಂದ್ರೆ ಎಲ್ಲ ಕಡೆಗೂ ಸೇಮ್ ಕಲರ್ ಚೇಂಜ್ ಆಗ್ಬೇಕು ಇದ್ರದ್ದು, ಆ ರೀತಿ ಕ್ಯಾರೆಟ್ನ ಹುರಿಬೇಕ್ರಿ ಎಣ್ಣೆ ಒಳಗೆ. ನೀವು ಬೇಕಂದ್ರೆ ಎಣ್ಣೆ ಒಳಗಾದರೂ ಹುರಿರಿ, ತುಪ್ಪದೊಳಗಾದರೂ ಹುರಿರಿ, ಅದು ನಿಮ್ಮ ಇಷ್ಟ ರೀ.
ನಮ್ಮ ಮನ್ಯಾಗ ತುಪ್ಪ ಭೀ ಇಲ್ರಿ, ಮತ್ತು ತುಪ್ಪ ನನಗೆ ಜಾಸ್ತಿ ಇಷ್ಟನೂ ಆಗಂಗಿಲ್ಲ ರೀ. ಮನ್ಯಾಗ ಎಲ್ಲರೂ ತಿಂತಾರೆ, ಆದರೆ ನನಗೆ ಜಾಸ್ತಿ ಇಷ್ಟ ಆಗಂಗಿಲ್ಲ ತುಪ್ಪ. ಹಾಗಾಗಿ ನಾನು ಜಾಸ್ತಿ ಏನು ಮಾಡಿದ್ರೆ ಭೀ ಎಣ್ಣೆ ಹಾಕಿನೇ ಮಾಡ್ತೀನಿ ರೀ. ಈಗ ನೋಡಿರಿ, ಕ್ಯಾರೆಟ ಚಂದ ಹಸಿ ವಾಸನೆ ಎಲ್ಲ ಹೋಗೋಂಗೆ ಹುರ್ಕೊಂಡಿನಿ ರೀ. ಈಗ ಈ ರೀತಿ ಕ್ಯಾರೆಟ್ ಹುರ್ಕೊಂಡ್ಮೇಲೆ ಇದಕ್ಕೆ ನಾನಿಲ್ಲಿ ಒಂದು ಎಷ್ಟು ಬೇಕು ನೋಡ್ರಿ ಅಷ್ಟು ಹಾಲನ್ನ ಹಾಕೋತೀನಿ ರೀ. ಕಾಯಿಸಿರುವಂಥ ಹಾಲು ಒಂದು 2 ಕಪ್ ಆಗೋಷ್ಟು ಹಾಕೊಳತ್ತೀನಿ ರೀ. ಅಂದ್ರೆ ಅಳತೆ ಏನು ಮಾಡಿಲ್ಲ ರೀ, ನಿಮ್ಗೆ ನೋಡಿದ್ರೆ ಗೊತ್ತಾಗ್ತಿರ್ಬೋದು ರೀ. ಒಂದು ದೊಡ್ಡ ಕಪ್ಪಿಂದ ಒಂದು 2 ಕಪ್ ಆಗುವಷ್ಟು. ಇದಕ್ಕೆ ಯಾವುದೇ ಬಣ್ಣ ಹಾಕ್ಲಾರ್ದ ಬಣ್ಣ ನೋಡ್ರಿ ಹೆಂಗೆ ಬಿಡ್ತು. ಇದು ಕ್ಯಾರೆಟ್ ಬಣ್ಣ ರೀ ಇದು, ಅಂದ್ರೆ ಗಜ್ರಿಕಾಯಿ ಬಣ್ಣ ನೋಡ್ರಿ ಇದು ಎಷ್ಟು ಚಂದ ಬಂತಂತ ಹೇಳಿ. ಈಗ ಇದಕ್ಕೆ ಒಂದು ಸ್ವಲ್ಪ ಈ ರೀತಿ ಮಿಕ್ಸ್ ಮಾಡ್ಕೊಂಡು ಒಂದು ಕುದಿ ಬರ್ಲಕ್ಕ ಬಿಡಮ್ರಿ. ಇದು ಹಾಲ ಕಾಯ್ದಿ ಹಾಲವರಿ, ನೀವು ಹಸಿ ಹಾಲು ಹಾಕಿದ್ರೆ ಒಂದು ಸ್ವಲ್ಪ ಹೊತ್ತು ಜಾಸ್ತಿ ಟೈಮ್ ತೊಗೋತಾರೆ ಕುದಿಸ್ಲಕ್ಕ. ನಾನಿಲ್ಲಿ ಕಾಯಿಸಿರೋ ಹಾಲು ಹಾಕೀನಿ ರೀ. ಈಗಿದ ಕುದಿ ಬರ್ಲ್ರಿ. ಈಗ ನೋಡ್ರಿ ಹಾಲಂತೂ ಕುದಿ ಹೊಂಟವ. ಗ್ಯಾಸ ಮೀಡಿಯಮ್ ಮಾಡಿಬಿಟ್ರಿ ನಾನು ನೋಡ್ರಿ. ಈಗ ಹಾಲು ಕುದಿ ಬಂದ್ವು. ಮತ್ತು ಈಗ ನಾವು ನೆನೆಸಿ ಇಟ್ಟಿರೋಂಥ ಸಾಬುದಾಣಿ ರೀ. ಈ ನೆನೆಸಿ ಇಟ್ಟಿರೋ ಸಾಬುದಾಣಿ ಏನವಲ್ರಿ, ಇದಕ್ಕೆ ಹಾಕೊಂಡ್ಬಿಡ್ತೀನಿ ರೀ. ಈಗ ಕುದಿ ಬಂದ ತಕ್ಷಣ ಹಾಕೊಂಡೆ ಅಂದ್ರೆ ಟೈಮೇ ಹತ್ತಲ್ರಿ ನಮಗೆ ಜಾಸ್ತಿ ಕುದಿಸ್ಕೊಳಕ್ಕೆ. ಅದಕ್ಕೆ ಈಗ ಹಾಕೊಂಡಿನಿ ರೀ. ಈಗಿದ ಕೈ ಬಿಡ್ಲಾರ್ದಂಗೆ ಹಾಗೆ ತಿರುಕೊಂತ ಕುದಿಸ್ಕೊಳಮ್ರಿ. ಯಾಕಂದ್ರೆ ಸಾಬುದಾಣಿ ಹಾಕಿದ್ಮೇಲೆ ತಳ ಹೊತ್ತದ ರೀ, ಹಾಗಾಗಿ ಕೈ ಬಿಡ್ಲಾರ್ದ ಕುದಿಸ್ಕೋಬೇಕ್ರಿ. ಈಗ ಸಾಬುದಾಣಿ ಒಂದು ಸ್ವಲ್ಪ ತಳ ಹೊತ್ತದ ರೀ. ನೀವು ಯಾವ್ದ ಬೊಗಣೆ ಮಾಡಿದ್ರು ಆ ತಳ ಅಂತೂ ಹೊತ್ತದ ರೀ. ಹಾಗಾಗಿ ಕೈ ಬಿಡ್ಲಾರ್ದ ಕುದಿಸ್ಕೊಂಡ್ರೆ ಏನು ತಳ ಹೊತ್ತಂಗಿಲ್ಲ ರೀ. ಇದಕ್ಕೆ ನೋಡ್ರಿ ಸಾಬುದಾಣಿದ ಇನ್ನು ಕುದಿ ಸಮೇತ ಬಂದಿಲ್ಲ, ಕಲರ್ ಚೇಂಜ್ ಆಗಿಬಿಟ್ಟತ್ ನೋಡ್ರಿ ಇದು. ಯಾಕಂದ್ರೆ ಕುದಿಯೋದ್ರೊಳಗೆ ಹಾಕಿದ್ರೆ ಈ ರೀತಿ ಆಗ್ತದೆ ರೀ. ಹಾಗಾಗಿ ಕುದಿಯೋದ್ರಾಗ ಹಾಕ್ಬೇಕ್ರಿ. ನಾವು ಅದೇ ಒಂದು ಸ್ವಲ್ಪ ತಣ್ಣಗಿರ್ಬೇಕಾದ್ರೆ ಹಾಕೊಂಡೇವು ಅಂತಂದ್ರೆ ಜಲ್ದಿ ಹಿಟ್ಟು ಬಿಡ್ತಾವ್ರಿ ಅವು ಸಾಬುದಾಣಿ. ನೋಡ್ರಿ ಸಾಬುದಾಣಿ ಪಾಯಸ ಕುದಿಲಿಕತ್ತದ ಭಾಳ ಚಂದತ್ನಾಗಿ. ಗ್ಯಾಸ್ ಸ್ವಲ್ಪ ಜಾಸ್ತಿ ಇಟ್ರೆ ಹೋಗ್ತದ, ಕಡಿಮೆ ಇಟ್ರೆ ಜಲ್ದಿ ಕುದಿಯಂಗಿಲ್ಲ ನೋಡ್ರಿ. ಸಾಬುದಾಣಿ ಪಾಯಸ ಕುದಿಲ್ರಿ ನಾ ಒಂದು ಸ್ವಲ್ಪ ಹೊತ್ತು. ಸಾಬುದಾಣಿ ಕ್ಯಾರೆಟ್ ಪಾಯಸ. ಈಗ ನೋಡ್ರಿ ಪಾಯಸ ಸಾಬುದಾಣಿ ಅಂತೂ ಕುದ್ದವ್ರಿ. ಈಗ ಕ್ಯಾರೆಟು ಕುದ್ದದ, ಸಾಬುದಾಣಿ ಕುದ್ದದ, ಬಣ್ಣನೂ ಮಸ್ತ್ನಾಗ ಬಿಟ್ಟದ.
ನೋಡ್ರಿ, ಸಾಬುದಾಣಿ ಅಂತೂ ಫುಲ್ ನೀರು ನೀರು ಕಾಣತ್ತ ನೋಡ್ರಿ. ಈ ರೀತಿ ನೀರು ನೀರು ಕಾಣಬೇಕು ಸಾಬುದಾಣಿ ಕುದ್ದ ಕಾಣಿಸ್ತಿರ್ಬೋದಲ್ರಿ. ಈ ರೀತಿ ಸಾಬುದಾಣಿ ನೀರು ನೀರು ಕಂಡ್ರೆ ಕುದ್ದವಂತ ಅರ್ಥ. ಈಗ ಇದಕ್ಕೆ ನಾನಿಲ್ಲಿ ಸಕ್ಕರೆ ಹಾಕೊಳ್ತೀನಿ ರೀ. ಸಕ್ಕರೆ ಅಂತಂದ್ರೆ ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಸಕ್ಕರೆನ ಹಾಕೋಬೋದು ರೀ. ಈಗ ಸಕ್ಕರೆ ಹಾಕಿದ್ಮೇಲೆ ಭಾಳ ತನಕ ಕುದಿಸಕ್ಕೆ ಹೋಗ್ಬಾರ್ದು ರೀ, ಯಾಕಂದ್ರೆ ಗಟ್ಟಿ ಆಗ್ತದೆ ರೀ. ಹಾಗಾಗಿ ಸಕ್ಕರೆ ಹಾಕಿಬಿಟ್ಟ ನಾನಿಲ್ಲಿ ಬರೀ ಸಕ್ಕರೆ ಕರಗೋ ತನಕ ಮಾತ್ರ ಕುದಿಸಿ ಗ್ಯಾಸ್ ಬಂದ್ ಮಾಡ್ತೀನಿ ರೀ. ಇದಕ್ಕೆ ಫ್ಲೇವರ್ಕ ನೀವು ಬೇಕಂದ್ರೆ ಇಲಚ್ಚಿ ಹಾಕೋಬೋದು ರೀ, ಬ್ಯಾಡಂದ್ರೆ ಸ್ಕಿಪ್ನು ಮಾಡ್ಬೋದು ರೀ. ನಾನು ಒಂದು ಸ್ವಲ್ಪ ಇಲಚ್ಚಿನ ಹಾಕೋತೀನಿ ರೀ ಜಜ್ಜಿಗೆ. ಇಲ್ಲಿ ನೋಡ್ರಿ, ಜಜ್ಜಿರೋ ಅಂತ ಇಲಚ್ಚಿ ಪುಡಿ ಹಾಕೊಂಡೀನಿ ರೀ. ಒಂದು ಸ್ವಲ್ಪ ಒಂದೆರಡು ಇಲಚ್ಚಿ ಜಜ್ಜಿ ಹಾಕೊಂಡೀನಿ ರೀ. ಈಗ ನೋಡ್ರಿ, ಒಂದು ಸ್ವಲ್ಪ ನಾನಿಲ್ಲಿ ಬಾದಾಮಿ ಏನವಲ್ರಿ ಸ್ವಲ್ಪ ಈ ರೀತಿ ದಪ್ಪ ದಪ್ಪ ಕಟ್ ಮಾಡಿ ಹಾಕೊಳ್ಕತ್ತೀನಿ ರೀ. ಬಾದಾಮಿ ಹಾಕೋದ್ರಲಿಂತ ಒಂದು ಒಳ್ಳೆ ಫ್ಲೇವರ್ನು ಬರ್ತದೆ, ಮತ್ತು ಮಕ್ಕಳು ತಿಲ್ಲಕ್ಕೂ ಚಲೋ, ದೊಡ್ಡವ್ರಿಗೂ ಚಲೋ. ಅದ್ರಾಗ ಆರೋಗ್ಯಕರವಾಗಿಲ್ರಿ ಬಾದಾಮಿ ಆಗಿರ್ಬೋದು, ಈಗ ಸಾಬುದಾಣಿ, ಕ್ಯಾರೆಟು ಎಲ್ಲನೂ ಆರೋಗ್ಯಕರವಾದ ರೆಸಿಪಿ ಅಂತಲೇ ಹೇಳ್ಬೋದು ರೀ. ಮಕ್ಳಿಗೆ ಹುಷಾರಿಲ್ಲಾರ್ದಾಗ ಬಾಯಿ ಕೆಟ್ಟ ಈ ರೀತಿ ಒಂದು ಸರ್ತಿ ಮಾಡಿಕೊಟ್ಟು ನೋಡ್ರಿ, ಭಾಳ ಅಂದ್ರೆ ಭಾಳ ಚಲೋ ಆಗ್ತದೆ ರೀ ಇದು ಹಲ್ವಾ ಅಂತೂ. ನೋಡ್ರಿ, ಸಾಬುದಾಣಿ ಕ್ಯಾರೆಟ್ ಹಲ್ವಾ ಸೂಪರ್ ಅಂದ್ರೆ ಸೂಪರ್ ರೆಡಿ ಆಗ್ಯದ. ಈಗ ಗ್ಯಾಸ ಬಂದ್ ಮಾಡಿಬಿಡ್ತೀನಿ ರೀ. ಇದು ಸಕ್ಕರೆನೂ ಕರ್ಗ್ಯದ. ಈಗ ಬಾದಾಮಿ ಒಂದು ಸ್ವಲ್ಪ ಉಂಗೈದ್ರ ಸಾಕ್ರಿ. ಅವು ಬಾದಾಮಿ ಏನದಲ್ರಿ, ಈ ಪಾಯಸ ಕುಡಿತಿರ್ಬೇಕಾದ್ರೆ ಕರಮ್ ಕುರುಮ್ ಅಂತಿದ್ರೆ ಭಾಳ ಅಂದ್ರೆ ಭಾಳ ಮಸ್ತ್ನಾಗಿರ್ತದೆ ರೀ. ಇಲ್ಲಿ ನೋಡ್ರಿ, ಸಾಬುದಾಣಿ ಕ್ಯಾರೆಟ್ ಹಲ್ವಾ ರೆಡಿ ಆಗ್ಯದ. ಮಸ್ತ್ನಾಗಿ ಅಂದ್ರೆ ಮಸ್ತ್ನಾಗಿ. ಇಲ್ಲಿ ನೋಡ್ರಿ, ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿ ಆರೋಗ್ಯಕರವಾಗಿ ಹೆಲ್ದಿ ಆಗ್ಯದ ರೀ ಇದು. ಸೂಪರ್ ಟೇಸ್ಟಿ ಪಾಯಸ ರೆಡಿ ಆಗ್ಯದ ನೋಡ್ರಿ. ಬಾ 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 ಸಮೃದ್ಧಿ, ಪಾಯಸ ರೆಡಿ ಆಗ್ಯದ ಬಾ. ಪಾಯಸ ಅಂತೂ ಸೂಪರಾಗಿ ರೆಡಿ ಆಗ್ಯದ ರೀ. ನಮ್ಮ ಸಮು ಬರೋದ ವೇಟ್ ರೀ ಈಗ. ಈಗಿದ ನಾನೊಂದು ಪ್ಲೇಟಿಗೆ ಹಾಕ್ತೀನಿ ರೀ. ಈಗ ನಾನಂತೂ ಟೇಸ್ಟ್ ಮಾಡ್ಲಕ್ಕೆ ಕಾಯ್ಲಿಕತ್ತೀನಿ ರೀ. ನಮ್ಮ ಸಮೃದ್ಧಿ ಹೊಂಟಾಳ್ ನೋಡ್ರಿ ಇಲ್ಲಿ. ಬಾ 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 ಬಾ. ನೋಡ್ರಿ, ಕ್ಯಾರೆಟ್ ಸಾಬುದಾಣಿ ಪಾಯಸ ಇಲ್ಲಿ ನೋಡ್ರಿ, ಪ್ಲೇಟಿಗೆ ಹಾಕೀನಿ. ಪ್ಲೇಟ್ ಏನು ನೋಡ್ರಿ, sabudana paisa ಅಂತೂ ಮಸ್ತ್ ಮಸ್ತ್ ಕಾಣಕತ್ತದ. ನಾನು ಈ ಪ್ಲೇಟ್ನಿಂದ ಕುಡಿತೀನಿ ರೀ ಸಾಬುದಾಣಿ ಪಾಯಸ. ಯಜಮಾನ್ರು ಇನ್ನು ರಾಸಿ ಇದಾರೆ, ಹೊಲಕ್ಕೆ ಹೋಗ್ಯಾರ ಅವರು, ಇನ್ನೂ ಬಂದಿಲ್ಲ.
ನೀ ಕುಡಿತಿ ಸಮೃದ್ಧಿ? ಪಾಯಸ ಕುಡಿತೀಮ್ಮ? ಪಾಯಸ ಅಂತೂ ಮಸ್ತ್ನಾಗ ಆಗಿತ್ತು ರೀ. ಪಾಯಸ ಕುಡ್ದೆವು ಎಲ್ಲರೂ. ಮತ್ತು ಯಜಮಾನ್ರು ಬಂದರು ಹೊಲ್ಲಿಂತ, ಅವ್ರನ್ನೂ ಕುಡ್ದು ಹೋದ್ರಿ. ಬಿಸಿ ಬಿಸಿ ಇರ್ಬೇಕಾದ್ರೆ ಫೋನ್ ಹಚ್ಚಿದ್ರಿ ನಾನು, ಬಂದ ಪಾಯಸ ಮಾಡಿ ಕುಡ್ದು ಹೋರತ್ರಿ. ಅವರು ಬಂದು ಕುಡ್ದು ಹೋದ್ರಿ. ಈಗ ಸಮ್ಮ ಒಬ್ಬ ಬರ್ಬೇಕ್ರಿ. ಈಗ ಟೈಮ್ 4 ಆಗ್ಯದ್ರಿ, ಇನ್ನೇನು ಬರ್ಬೋದು. ಅವ್ವ ಅಂತ್ರ ರೊಟ್ಟಿಗಳು ನೋಡ್ರಿ ಒಣಾಕ್ಲಿಕತ್ತಾಳ. ಅಂದ್ರೆ ನಿನ್ನ ಮಾಡಿ ರೊಟ್ಟಿ ನೀನು ಅಷ್ಟು ರೊಟ್ಟಿ ಉಳ್ದಾವ, ಒಣಗಿಸಿಟ್ಟೆವು ಅಂತಂದ್ರೆ ಖಡಕ್ ರೊಟ್ಟಿ ಆತಾವ್ರಿ, ಮಸ್ತ್ ಆಗಿರ್ತದೆ ರೀ. ನಮ್ಮ ಮನ್ಯಾಗ ಖಡಕ್ ರೊಟ್ಟಿನೇ ಇಷ್ಟಪಡ್ತಾರೆ ಎಲ್ಲರೂ, ಹಾಗಾಗಿ ನಮ್ಗೆ ಖಡಕ್ ರೊಟ್ಟಿ ಜಾಸ್ತಿ ಇರ್ಬೇಕು ರೀ. ಹ್ಞೂ ನಮ್ಮ ಹ್ಞೂ ಹ್ಞೂ ಹಾಯ್ ಮಾಡು, ಹಾಯ್ ಹಾಯ್ ಸಮೃದ್ಧಿ. ಅವ್ರ ಅಜ್ಜಿಗೆ ನೋಡ್ಕತ್ತಾಳ್ರಿ ಅಲ್ಲಿ. ಇಲ್ಲಿ ನೋಡ್ರಿ ಅಷ್ಟು ರೊಟ್ಟಿಗಳ ಆರಕ್ಯಾರ್ರಿ. ಈಗ ನಿನ್ನೆ ಮಾಡಿ ರೊಟ್ಟಿ ರೀ ಇವ. ಈಗ ಒಣಗಿಸಿಟ್ಟೆವು ಅಂತಂದ್ರೆ ಏನಾಗಲ್ಲ ರೀ, ಎಷ್ಟು ದಿನ ಇಟ್ರಿ ಭೀ. ಮತ್ತು ಹಾಗೆ ಇಟ್ರೆ ರೊಟ್ಟಿ ಬೋರ್ಸ್ ಬರ್ತಾವೆ. ಅದಕ್ಕೀಗ ಹೊಸ ರೊಟ್ಟಿ ಒಣಕ್ಯಾರ ನೋಡ್ರಿ ಇಲ್ಲಿ.